ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ ಕಾಂಗ್ರೆಸ್ನಲ್ಲಿ ಮೂರು ಬಿಗ್ ವಿಕೆಟ್, ಸರ್ಕಾರದ ಮೂರು ದೊಡ್ಡ ತಲೆದಂಡ ಫಿಕ್ಸ್, ಇಂಥದ್ದೊಂದು ಬಹುದೊಡ್ಡ ಆಘಾತಕಾರಿ ಸುದ್ದಿ ಸಿಡಿದಿದೆ. ಡೆಲ್ಲಿ ಪ್ರವಾಸ ಆಯಿತು, ಬರ್ತಾ ಇದ್ದ ಹಾಗೆ ಬಹಳಷ್ಟು ಬದಲಾವಣೆಗಳು ನವೆಂಬರ್ನಲ್ಲಾಗತ್ತೆ ಅನ್ನುವಂಥ ವಿಚಾರ ಬಂತು. ಹೋದ ದಾರಿಗೆ ಸುಂಕ ಇಲ್ಲ ಅನ್ನೋ ರೀತಿ ಸಿದ್ದರಾಮಯ್ಯನವ್ರಿಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಬದಲಾವಣೆಯ ಪ್ರಯತ್ನ ಫಲ ಕೊಡಲಿಲ್ಲ ಅನ್ನುವಂಥದ್ದು ಕೂಡ ಖಚಿತ ಆಗಿದೆ. ಜೊತೆ ಜೊತೆಗೆ ಸಂಪುಟ ಸರ್ಜರಿನೂ ಈ ಕ್ಷಣಕ್ಕಿಲ್ಲ ಅಂತ ಹೇಳಲಾಗಿತ್ತಲ್ವ. ಸಂಪುಟ ಸರ್ಜರಿ ಅಂದರೆ ಈಗಿರೋರ್ನ ಕಳಿಸಿ ಹೊಸಬ್ರನ್ನ ಸೇರಿಸ್ಕೊಳ್ಳೋದು, ಆ ಪ್ರಕ್ರಿಯೆ ಬಹುತೇಕ ನವೆಂಬರ್ನಲ್ಲೇ ಅಂತ ಹೇಳಲಾಗ್ತಿದೆ. ಆದರೆ ಅದರ ನಡುವೆ ಅತಿ ದೊಡ್ಡ ಆಘಾತ, ಮೂರು ತಲೆದಂಡ ಫಿಕ್ಸ್ ಅನ್ನುವಂಥ ಸುದ್ದಿಯೊಂದು ಸಿಡಿದಿರೋದು. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊನ್ನೆ ಡೆಲ್ಲಿಗೆ ಹೋಗಿ ಬಂದರು, ಪ್ರತ್ಯೇಕ ಮಾತುಕತೆ ಆಯಿತು. ಸಿದ್ದರಾಮಯ್ಯನವ್ರ ಜೊತೆ ಪ್ರತ್ಯೇಕ, dkshivakumar ಅವ್ರ ಜೊತೆ ಪ್ರತ್ಯೇಕ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಮಾತಾಡಿದರು. ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯನವ್ರ ಜೊತೆ ಸುದೀರ್ಘ ಮಾತುಕತೆ ನಡೆಸಿದ್ರು. ಈ ಹೊತ್ತಲ್ಲಿ ಸಿದ್ದರಾಮಯ್ಯನವ್ರಿಗೆ ರಾಹುಲ್ ಗಾಂಧಿಯವರು ತಾಕೀತು ಮಾಡಿ ಕಳಿಸಿದ್ದಾರೆ. ಸಾಮಾನ್ಯವಾಗಿ ರಾಹುಲ್ ಗಾಂಧಿಯವರು ಸಿದ್ದರಾಮಯ್ಯನವ್ರ ಜೊತೆ ಬಹಳ ಆತ್ಮೀಯವಾಗಿ ನಡ್ಕೊಳ್ತಾರೆ. ಎಂಥದ್ದೇ ವಿಚಾರ ಇದ್ರೂ ಕೂಡ ಸಿಟ್ಟು ಮಾಡಿಕೊಂಡು ಬೇರೆ ರೀತಿ ಡೀಲ್ ಮಾಡೋಕೆ ಹೋಗಲ್ಲ. ಸಿದ್ದರಾಮಯ್ಯನವ್ರ ಮೇಲೆ ರಾಹುಲ್ ಗಾಂಧಿ ಅವ್ರಿಗಿರುವಂಥ ಗೌರವ ಅಂಥದ್ದು. ಆದರೆ ಈ ಸಲ ಸಿದ್ದರಾಮಯ್ಯನವ್ರಿಗೆ ಏನು ಕಿರಿಕಿರಿ ಮಾಡದೇ ಇದ್ರೂ ಕೂಡ ಬಹಳ ಸಿಟ್ಟಾಗ ಮಾತಾಡಿದ್ದಾರೆ ಈ ಮೂವರ ಬಗ್ಗೆ ಅನ್ನೋದು ವಿಚಾರ. ಈ ಮೂವರ ಬಗ್ಗೆ ನೀವು ಸಾಫ್ಟ್ ಆಗಿರೋ ಹಾಗಿಲ್ಲ, ಕ್ರಮ ಆಗಲೇಬೇಕು ಅಂತ ತಾಕೀತು ಮಾಡಿದ್ದಾರಂತೆ ರಾಹುಲ್ ಗಾಂಧಿ. ಮತ್ತು ಹೊರಗಡೆ ಬಂದ ಮೇಲೆ ವೇಣುಗೋಪಾಲ್ ಅವರು ಇದನ್ನ ಒತ್ತಿ ಹೇಳಿ ಕಳಿಸಿದ್ದಾರೆ. ಈ ನಿಟ್ಟಿನಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ, ಈ ಮೂವರ ವಿರುದ್ಧ ಕೂಡಲೇ ಕ್ರಮ ಜರುಗಿಸಿ. ಯಾವ ರೀತಿ ಕ್ರಮ ಅನ್ನೋದ್ರ ಬಗ್ಗೆ ನಮಗೆ ನೀವು ರಾಜ್ಯಕ್ಕೆ ತಲುಪ್ತಾ ಇದ್ದ ಹಾಗೆ ರಿಪೋರ್ಟ್ ಕಳಿಸ್ಕೊಡಿ, ನಾವು ಕೂಡ ಯಾಕಂದ್ರೆ ರಾಜಣ್ಣವರೇ ಓಪನ್ ಆಗಿ ಹೇಳಿದ್ದಾರಲ್ಲ, ಸಿದ್ದರಾಮಯ್ಯ ಸೂಚನೆ ಮೇರೆಗೇನೆ, ಅಂದ್ರೆ ಅವ್ರು ಒಪ್ಕೊಂಡ ಮೇಲೇನೆ, ನಿಮ್ಮ ಇಷ್ಟ ಬಂದಂಗೆ ಮಾಡ್ರಪ್ಪ ಅಂತ ಹೇಳಿದ ಮೇಲೇನೆ ನಾನು ಸದನದಲ್ಲಿ ಎತ್ತಿದ್ದೀನಿ ಅಂತ ಓಪನ್ ಆಗಿ ಹೇಳಿದ್ದಾರೆ ಅವರು. ಅದರ ಅರ್ಥ ಏನು? ಸಿದ್ದರಾಮಯ್ಯನವ್ರಿಗೂ ಗೊತ್ತಿತ್ತು ಅಂತ. ಸೊ ರಾಹುಲ್ ಗಾಂಧಿಯವರ ಈ ಬಾಣ ಸಿದ್ದರಾಮಯ್ಯನವ್ರಿಗೂ ಸ್ವಲ್ಪ ತಿವಿಯಬಹುದು, ತಿವಿದಿರಬಹುದು. ಹೆಂಗೆ ಅವ್ರು ಪ್ರಸ್ತಾಪ ಮಾಡಿದ್ರು, ಎಷ್ಟು ದೊಡ್ಡ ಸಮಸ್ಯೆ ಆಗಿ ಕೂತಿದೆ ರಾಷ್ಟ್ರ ಮಟ್ಟದಲ್ಲಿ, ಇಷ್ಟು ಮುಜುಗರಕ್ಕೆ ಕಾರಣ ಆಯ್ತಲ್ಲ, ಏನು ಅಂದ್ಕೊಂಡಿದ್ದಾರೆ ಇವರು ಅನ್ನುವಂಥ ವಿಷಯ ತಗೊಂಡಿದ್ದು ತಕ್ಷಣ ಕ್ರಮ ಆಗಬೇಕು.
Number two, Byrathi Suresh. Byrathi Suresh MUDA case ಈಗ ಇ ಡಿ ತನಕ ಹೋಗಿದೆ. ಇ ಡಿ ಮತ್ತೆ ವಾಪಸ್ ಬಂದದೊಂದಿಗೆ ಅಖಾಡಕ್ಕೆ ಧುಮುಕಿರೋದ್ರಿಂದ ಭೈರತಿ ಸುರೇಶ್ ಅವ್ರಿಗೆ, ಸಿದ್ದರಾಮಯ್ಯನವ್ರಿಗೆ ನೇರವಾಗಿ ಬರ್ತಾ ಇದೆ. ಈಗ ಸ್ವಲ್ಪ ಬೇರೆ ರೂಟಿಂದ ಬರ್ತಾ ಇದೆ. ನಟೇಶ್ ಮೂಲಕ ಈ ಕೇಸ್ ಮತ್ತೆ ಇ ಡಿ ಸ್ಟ್ರಾಂಗ್ ಮಾಡ್ತಾ ಇದೆ. ಹಾಗಾಗಿ ಏನು ಬೇಕಾದರೂ ಆಗಬಹುದು. ನಿಮ್ಮ ಇಮೇಜ್ಗೂ ಧಕ್ಕೆ ತಂದಿದ್ದಾರೆ. ಇಷ್ಟೆಲ್ಲ ಸಮಸ್ಯೆಗೆ ಮೂಲ ಕಾರಣ ಭೈರತಿ ಸುರೇಶ್ ಅಂತಾನೂ ಸಿಟ್ಟು ಮಾಡ್ಕೊಂಡಿದ್ದಾರಂತೆ. ಮತ್ತು ನರೇಂದ್ರ ಮೋದಿ ಅವರೇ ಸ್ವತಃ ಪ್ರಸ್ತಾಪ ಮಾಡಿದ್ರು ಎಲೆಕ್ಷನ್ ಹೊತ್ತಲ್ಲಿ, ನಮ್ಗೆ ನೆನಪಿದೆ, ಲಿಕ್ಕರ್ ಸ್ಕ್ಯಾಮ್, ಪಕ್ಕದ ರಾಜ್ಯಕ್ಕೆ ಐನೂರು ಕೋಟಿ ಇನ್ನೂರು ಕೋಟಿ ಕಳಿಸ್ಕೊಡ್ಲಾಗಿದೆ ಅಂತೆಲ್ಲ ಆರೋಪ ಕೇಳಿಬಂತಲ್ಲ ಬಿಜೆಪಿಯಿಂದ. ತಿಮ್ಮಾಪುರ, ಆರ್ ಬಿ ತಿಮ್ಮಾಪುರ, ಹಾಗಾದ್ರೆ ಇಷ್ಟು ದೊಡ್ಡ ವಿಷಯ ಈ ರೀತಿ ಚರ್ಚೆಯಾಗೋ ಥರ ಹೆಂಗೆ ಅವಕಾಶ ಮಾಡಿಕೊಟ್ರು? ಇದೆಲ್ಲ ಆಗೋ ತನಕ ಏನು ಮಾಡ್ತಿದ್ರು ಇವರು ಅನ್ನೋ ರೀತಿಯಲ್ಲಿ ಅವ್ರ ಮೇಲೂ ಸಿಟ್ಟಾಗಿದ್ದಾರಂತೆ. ಸುಮಾರು ಜನ ಮಿನಿಸ್ಟರ್ಸು ಪಕ್ಷಕ್ಕೆ ಹೊರೆಯಾದ್ರ ಈಗ. ಸೊ ಈ ಮೂವರ ತಲೆದಂಡ ಫಿಕ್ಸ್ ಅಂತ ಹೇಳಲಾಗ್ತಿದ್ದು. ಮಹಾ ಅಧಿವೇಶನದ ಮರುದಿನವೇ ಆಕ್ಷನ್ ಆದರೂ ಕೂಡ ಅಚ್ಚರಿ ಇಲ್ಲ. ಬಟ್ ಹೇಗೆ ಮಾಡ್ತಾರೆ? ನೇರ ನೇರ ಮೂರೇ ಜನರನ್ನು ಕಿತ್ತು ಹಾಕಿಬಿಟ್ರೆ ಇದು ಆಕ್ಷನ್ ಅನ್ನೋ ರೀತಿಯಲ್ಲಾಗ ಮತ್ತಷ್ಟು ಮುಜುಗರಕ್ಕೆ ಕಾರಣ ಆಗಬಹುದು. ಸಂಪುಟ ಸರ್ಜರಿ ಪೂರ್ಣ ಪ್ರಮಾಣದಲ್ಲಿ ಮಾಡೋದಿಕ್ಕೂ ಕೂಡ ರೆಡಿ ಇಲ್ಲ. ಸೊ ಹೇಗೆ ಸಿದ್ದರಾಮಯ್ಯನವರು ಇದನ್ನು ಜಾರಿಗೆ ತರಲಿದ್ದಾರೆ? ನಾಗೇಂದ್ರ ಅವ್ರನ್ನೂ ವಾಪಸ್ ತಗೊಳ್ಳೋದೊಂದು ಡಿಮ್ಯಾಂಡ್ ಹಾಗೆ ಉಳ್ಕೊಂಡಿದೆ. ಹೈಕಮಾಂಡ್ ಮುಂದೆ ಕೂಡ ಮೊನ್ನೆ ಇಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಈ ಮೂರು ಜನರನ್ನ ಬಿಡಬೇಕಾ ಅಥವಾ ಯಾರೋ ಒಬ್ಬರನ್ನ ಬಿಟ್ಟು ಒಬ್ಬರನ್ನ ತಗೊಳ್ಬೇಕಾ? ಇದ್ರ ಬಗ್ಗೆ ಈಗ ಅಳೆದು ತೂಗಿ ಆಲೋಚನೆ ಮಾಡಿ ಹೈಕಮಾಂಡ್ಗೊಂದು ಉತ್ತರ ಹೇಳಬೇಕಾಗಿದೆ. ಮಹಾ ಅಧಿವೇಶನದ ಬಳಿಕ ಮೂವರಿಗೆ ಆಘಾತ ಅಂತ ಈಗ ಸದ್ಯ ಹೇಳಲಾಗ್ತಿದ್ದು, ಕಾದ್ ನೋಡ್ಬೇಕು. ಇದರ ನಡುವೆ ನೋಡಿ, ಅವರಿಗೆ ಬಿಸಿ ತಟ್ಟಿದೆ, ವಿಷಯ ಬಂದು ತಲುಪಿದೆ ಅನ್ನೋದು ನೇರವಾಗಿ ಕಾಣಿಸ್ತಿದೆ. ಅವ್ರು ಡೆಲ್ಲಿಗೆ ಹೊರಟು ನಿಂತಿದ್ದಾರೆ. ಆದ್ರೆ ಡೆಲ್ಲಿಲಿ ಮೀಟಿಂಗಿಗೆ ಅವ್ರನ್ನ ಮೀಟ್ ಮಾಡೋದಕ್ಕೆ ಅವಕಾಶ ಕೊಡ್ತಾರೋ ಇಲ್ವೋ ಅನ್ನೋದು ಡೌಟ್. ಈಗ ಸಾಕ್ಷಿ ಇದೆ ನನ್ನ ಹತ್ರ, ನಮ್ಮ ಪಕ್ಷದ ಒಬ್ಬ ಸಂಚುಗಾರನಿಂದಾಗಿ ಇಷ್ಟೆಲ್ಲ ಆಗ್ತಿರೋದು, ಎಲ್ಲರಿಗೂ ಸಮಸ್ಯೆ ಆಗ್ತಿದೆ. ಆದರೆ ನೀವು ನಮ್ಮ ಈ ನಡೆಯನ್ನೇ ತಪ್ಪು ಅಂತಿದ್ದೀರಿ, ಬಟ್ ನಮ್ಮ ಪರಿಸ್ಥಿತಿ ಕುತ್ತಿಗೆಗೆ ಬಂದಿದ್ರೆ ಅದು ಪಕ್ಷಕ್ಕೆ ಇನ್ನೂ ಮುಜುಗರ ಆಗ್ತಿರ್ಲಿಲ್ವಾ ಅನ್ನೋ ರೀತಿಯಲ್ಲಿ ಇಡಬಹುದು ಪ್ರಶ್ನೆಯನ್ನು. ಏನೋ ಒಂದು ದೊಡ್ಡ ಸಾಕ್ಷಿಯನ್ನು ಹಿಡ್ಕೊಂಡು ಡೆಲ್ಲಿಗೆ ಹೊರಟಿದ್ದಾರಂತೆ ರಾಜಣ್ಣವರು. ಯಾರೋ ಒಬ್ಬ ಸಂಚುಗಾರನ ವಿರುದ್ಧ ಸ್ಫೋಟಕ ದಾಖಲೆಯನ್ನೇ ಹೈಕಮಾಂಡ್ ಮುಂದೆ ಇಟ್ಟು ಎಂತಹ ಪರಿಸ್ಥಿತಿ ಬಂದೊದಗಿತ್ತು ಅನ್ನೋದನ್ನು ಹೈಕಮಾಂಡ್ಗೆ ಹೇಳಿ ಸ್ವಲ್ಪ ಸಿಟ್ಟು ತಣಿಸುವಂತಹ, ತಲೆ ಉಳಿಸಿಕೊಳ್ಳುವಂತಹ ಪ್ರಯತ್ನ ಕಡೆ ಕ್ಷಣದಲ್ಲಿ ಈಗ ಆಗ್ತಿದೆ. ರಾಜಣ್ಣವ್ರಿಗೆ ಈಗ ಡೆಲ್ಲಿ ಅವಕಾಶ ಮಾಡಿಕೊಡುತ್ತಾ ಮೀಟ್ ಮಾಡಿ ಆ ಸ್ಫೋಟಕ ದಾಖಲೆ ಇಡೋದಿಕ್ಕೆ ಅನ್ನೋದೇ ಕುತೂಹಲ. dkshivakumar ಅವರ ಕಂಡೀಷನ್ ಇದು, ಈ ಮೂರು ವಿಕೆಟ್ಗಳು ಉರುಳಲಿ ಅನ್ನೋ ರೀತಿಯಲ್ಲಿ ಹೈಕಮಾಂಡ್ ಮೇಲೆ ಒತ್ತಡ ಹಾಕ ಬಂದ್ರ ಅನ್ನೋ ರೀತಿಯಲ್ಲೂ ಚರ್ಚೆ ಆಗ್ತದೆ. ಯಾಕಂದ್ರೆ dkshivakumar ಅವ್ರಿಗೆ ಅಡೆತಡೆ ಆಗಿರೋರು ನಂಬರ್ ಒನ್ ರಾಜಣ್ಣ ಅವರು. ಹೋದಲ್ಲಿ ಬಂದಲ್ಲಿ ಮಾತುಗಳಿಂದ ತಿವಿತಾ ಇದ್ದಾರೆ. ಹಾಗಾಗಿ ಸಿದ್ದು ಕ್ಯಾಂಪ್ನ ಈ ಪ್ರಭಾವಿಗಳಿಗೆ ಬಾಣ ಬಿಟ್ರ ಬಂಡೆ ಅನ್ನುವಂಥದ್ದು ಒಂದು ಚರ್ಚೆ ಇದೆ. ಕಾದು ನೋಡಬೇಕು, ರಾಜಣ್ಣನವರು ತಲೆ ಉಳಿಸಿಕೊಳ್ಳಲಿದ್ದಾರಾ ಅಥವಾ ಸಿದ್ದು ಕ್ಯಾಂಪ್ಗೆ ಆಘಾತ ಕಾದಿದೆಯಾ ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.